ಏನು ಮಾಡ್ತಿದೀಯೋ?
ಗಿಣಿ ಕಾಯ್ತೀವ.
ಹಾ, ಗಿಣಿ ಎಲ್ಲಿ ಕಾಯಕತ್ತಿ?
ಗಿಣಿ ಗಿಣಿ.
ಗಿಣಿ ಮೆಕ್ಕೆಜೋಳಕ್ಕ?
ಮೆಕ್ಕೆಜೋಳ.
ಮೆಕ್ಕೆಜೋಳ ಗಿಣಿ ತಿಂತವೆಲ್ಲ.
ಹ್ಞೂ.
ಊಟ ಮಾಡಿದೆ?
ಹ್ಞೂ.
ಏನು ಊಟ?
ಅನ್ನ.
ಹ್ಞೂ.
ಬೇಳೆ ಸಾರು, ತತ್ತಿ.
ತತ್ತಿ ಭಾರಿ ಬಿಡಲ್ಲ ಊಟ. ಅವನು ಅವನ ಹೆಸರೇನು?
ಆತ ತಾಜು.
ತಾಜು ಕಾಜು?
ತಾಜು.
ತಾಜು. ಇವಾಗ ಏನು ಗೊತ್ತಾ, ನಿಮ್ಮಿಬ್ಬರನ್ನ ಕಿಡ್ನಾಪ್ ಮಾಡೋಣ ಅಂತ. ಅದು ಇದು ಕೊಡು, ಕೊಡಿಲ್ಲ ಕೊಡಲೆ ಲೇ, ಬರ್ರೋ ಬರ್ಲೇ. ಪಾಪ ಅಳ್ತಾ ಹೋಗ್ತಿದ್ರ ಅಣ್ಣ.
ಮೊನ್ನೆ ಒಂದು ಸ್ವಲ್ಪ ಹಿಂಗಾಗೈತೆ.
ಹೌದಾ? ಬಾ ಇಲ್ಲಿ, ಯಾಕೆ ಅಳ್ತಿದ್ಯೋ? ಅಂದ್ರೆ ರೋಡ್ ಸೈಡ್ ಅದಕ್ಕೆ ಒಬ್ಬೊಬ್ರೇ ಇರ್ಬೇಡಿ ಅಂತ. ಪಾಪ ಅವನು ಅಳಕ್ಕೆ ಶುರು ಮಾಡ್ಬಿಟ್ಟ. ಸುಮ್ಮನೆ ಹೇಳಿದ್ ಬಾ ಇಲ್ಲಿ ಬಾರೋ. ಶಾಲೆಗೆ ಹೋಗಲ್ಲ? ಎಷ್ಟನೇ ಕ್ಲಾಸು?
ಏಳು.
ಮತ್ತೆ ಇವತ್ತು ಯಾಕೆ ಹೋಗಿಲ್ಲ?
ಹೋಗಿ ಬಂದ್ವಿ ಗಿಣಿ ಕಾಯಕ.
ಹೌದಾ? ಎದ್ರು ಬರ್ಲ ಹಂಗೆಲ್ಲ, ದೊಡ್ಡವ್ರು ಇದ್ದೀರಾ ಏನು, ಎದುರು ಬೇಡ ಆಯ್ತಾ? ಬಾಯ್, ಶಾಲೆಗೆ ಹೋಗಿ. ಆ ನೀನು ಓಡ್ತೀಯಲ್ಲ, ಇಬ್ರು ಇದ್ದೀರಾ ಓಡ್ತೀರಾ?
ಪಾಪ ಭಯ ಬಂದ್ಬಿಡತ್ರಿ ಹುಡ್ರಿಗೆ.
ಆ ಕಿಡ್ನಾಪ್ ಅಂದಿದ್ಕೆ ಇಬ್ರು ಸೇರಿ ಓಡ್ತಿದ್ದಾರೆ. ಅಂದ್ರೆ ರಸ್ತೆಯಲ್ಲೆಲ್ಲ ಒಬ್ಬೊಬ್ಬರೇ ಇದ್ದಾಗ ಮಕ್ಕಳು ಆಗುತ್ತೆ ಹಾಗೆಲ್ಲ, ಬಟ್ ಇವಾಗೆಲ್ಲ ಹಂಗೆಲ್ಲ ಇಲ್ಲ. ಆದ್ರೂ ಇರ್ಲಿ ಅಂತ ಹೇಳಿದೆ ನಾನು ಹಂಗೆ ಸುಮ್ಮನೆ. ಸೊ ಪಾಪ ಹತ್ಕೋತಾ ಹೋದ್ರು, ಅದೊಂದು ಬೇಜಾರಾಯ್ತು ನನಗೆ ಅವ್ರ ಅಳು ನೋಡಿ. ಅಲ್ಲಿ ಹೋಗ್ತಿದಾರೆ ನೋಡಿ. ಸರಿ ಸ್ನೇಹಿತರೆ, ಸಿಗೋಣ.